ಅದು ಸೇಲ್ಗಿತ್ತು ಗಾಡಿ, ಅದಕ್ಕೆ ಕಳಿಸ್ದೆ.
ಯಾವ್ದು ಸರ್ ಅದು?
Tata Indica fifteen model, single owner.
ಎರಡು ಸಾವಿರದ ಹದಿನೈದು ಸಿಂಗಲ್ ಓನರಾ?
ಹಾಂ.
L S L X?
L S.
L S, okay. Owner single ಅಂದ್ರಲ್ಲ?
ಹಾಂ.
ಎಷ್ಟು ಹೊಡಿ ಸರ್ ಗಾಡಿ?
ಗಾಡಿ ಒಂದು ಎಂಬತ್ತೇನೋ ಓಡೈತೆ.
Okay, F C insurance tax ಎಲ್ಲ ರನ್ನಿಂಗ್ ಇದಾವಾ?
ಅದು ಇವಾಗ ರೀಸೆಂಟ್ ಲ್ಯಾಪ್ಸ್ ಆಗಿದೆ, ಒಂದು ಐದಾರು ತಿಂಗಳಾಯಿತು.
ಹ್ಞೂ ಹ್ಞೂ ಎಲ್ಲ ಲ್ಯಾಪ್ಸ್ ಆಗಿದಾವಾ?
ಹಾಂ, ಬೇಕಾದ್ರೆ ರನ್ನಿಂಗ್ ಮಾಡಿಸ್ಕೊಡೋಣ ಬೇಕಾದ್ರೆ.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಇಲ್ಲ, ಫಿಫ್ಟಿ ಪರ್ಸೆಂಟ್ ಇದೆ.
ಓಕೆ, ಸ್ಟೆಪ್ನಿ ಐತಾ?
ಹ್ಞೂ, ಸ್ಟೆಪ್ನಿನೂ ಇದೆ.
ಓಕೆ, ಕಂಡೀಷನ್ ಹೆಂಗಿದೆ ಸರ್ ಇಂಜಿನು?
ಇಂಜಿನ್ ಎಲ್ಲ ರೆಡಿ ಮಾಡಿಸಿರೋದು, ಐದು ವರ್ಷ ಏನು ಮಾತಾಡೋಂಗೆ ಇಲ್ಲ.
ಹ್ಞೂ ಹ್ಞೂ ಪೂರ್ತಿ ರೆಡಿ ಆಗಿದೆಯಾ?
ಹ್ಞೂ.
ಓಕೆ, ಗಾಡಿ ಏನಾದರೂ ಟಚ್ ಅಪ್ ರಿಪೇಂಟ್ ಆಗಿದಾ?
ಟಚಪ್ಪು ಗಿಚ್ಚಪ್ಪು ಗಾಡಿ ಟಚ್ ಗಿಚ್ ಏನಾಗಿಲ್ಲ.
ಹ್ಞೂ
ಹ್ಞೂ, ಗಾಡಿ ಒರ್ಜಿನಲ್ ಐತೆ, ಪೈಂಟ್ ಟಚಪ್ ಮಾಡಿದ್ದೀರಿ.
ಓಕೆ.
ಆಕ್ಸಿಡೆಂಟ್ ಆಗಿರೋದು ಆ ಥರ ಏನಿಲ್ಲ.
ಹ್ಞೂ ಓಕೆ, ಗಾಡಿ ಎ ಸಿ ಎಲ್ಲ ಬರುತ್ತಾ?
ಹಾಂ, ಎ ಸಿ ಎಲ್ಲ ಒನ್ ರನ್ನಿಂಗ್ ಇದೆ.
ಓಕೆ, ಇದು ಪವರ್ ವಿಂಡೋ ಬರಲ್ಲಲ್ಲ ಸರ್ ಇದು?
ಹಾಂ ಹಾಂ.
ಓಕೆ, ಈ ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಹಾಂ, ಓಕೆ ಐತೆ.
ಓಕೆ, ಈಗ ತಗೊಳ್ಳೋರಿಗೆ ಗಾಡಿದು ಏನೋ ಖರ್ಚಿದೆಯಾ ಏನಿಲ್ಲ?
ಏನಿಲ್ಲ, ಏನೈತೆ ಓಡಿಸ್ತಾ ಇರೋದಷ್ಟೇ ಗಾಡಿ.
ಹ್ಞೂ ಓಕೆ, ಗಾಡಿ ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ನೀವೇ ಮಾಡಿಸ್ಕೊಡ್ತೀರಾ ಏನು ತೊಗೊಂಡವ್ರಿಗೆ ಏನೋ ಮಾಡಿಸ್ಕೊಬೋದಾ?
ನೋಡಿ, ಅವರೇ ಮಾಡಿಸ್ಕೊಂಡೋಗಿದ್ರೆ ಮಾಡಿಸ್ಕೊಳ್ಳಿ.
ಹ್ಞೂ
ಹ್ಞೂ, ಸಿಂಗಲ್ ಓನರ್ ಗಾಡಿ ಸಿಕ್ಕೋದೇ ತುಂಬ ಕಷ್ಟ.
ಹ್ಞೂ ಹ್ಞೂ
ಹ್ಞೂ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಯಲಂಕಾಲಿದೆ ಗಾಡಿ.
ಬೆಂಗಳೂರು ಯಲಹಂಕನಾ?
ಹಾಂ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ನೈಂಟಿ ಫೈವ್.
ತೊಂಬತ್ತೈದು?
ಹ್ಞೂ.
ಅದು ಡಾಕ್ಯುಮೆಂಟ್ಸ್ ಇಲ್ದಂಗ ಅಥವಾ
ನಮಗೆ ತುಂಬ ಅರ್ಜೆಂಟ್ ಇದೆ.
ಅಲ್ಲ ಸರ್,
ಡಾಕ್ಯುಮೆಂಟ್ಸ್ ಅವರೇ ರನ್ನಿಂಗ್ ಮಾಡ್ಕೊಡ್ರ ಅಂದರೆ ತೊಂಬತ್ತೈದು.
ಅವರೇ ರನ್ನಿಂಗ್ ಮಾಡಿಸ್ಕೊಂಡ್ರೆ?
ಹಾಂ.
ಹ್ಞೂ, ಇಲ್ಲಾಂದರೆ?
ಇಲ್ಲಾಂದರೆ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಎಲ್ಲ ನೀವೇ ಮಾಡಿಸ್ಕೊಡ್ತೀರಾ?
ಹ್ಞೂ.
ಓಕೆ, ಏನು ಹೆಚ್ಚು ಕಮ್ಮಿ ಆಗುತ್ತಾ?
ಆಗುತ್ತೆ, ಒಂದು ಐದು ಐದು ಸಾವಿರ.
ಐದು ಸಾವಿರ ಐದು ಸಾವಿರಕ್ಕೆ ಇನ್ನು ಯಾಕೆ ಮಾಡ್ತಾರೆ ಸರ್? ನೋಡಿ, ಇನ್ನೂ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಮಾಡೋಂಗಿದ್ರೆ ಆಗುತ್ತೆ.
ಇನ್ನೂ ಹೆಚ್ಚು ಕಡಿಮೆ ಅಂದರೆ?
ಅದು ನಿಮಗೆ ಗೊತ್ತು ಸರ್, ನಾವೇನು ಮಾತಾಡೋಕ್ಕಾಗಲ್ಲ, ಯಾಕಂದರೆ ಗಾಡಿ ನಿಮ್ಮದು.
ನಾನು ಒಂದೂವರೆಗೆ ತೊಗೊಂಬಿಟ್ಟಿದ್ದೀನಿ ಸರ್, ಏನು ಮಾಡೋದು, ಲಾಸ್ ಆದರೆ ಆಗಲಿ. ನನಗೆ ಹಾಸ್ಪಿಟ್ಲ್ದು ಸ್ವಲ್ಪ ಪ್ರಾಬ್ಲಮ್ ಐತೆ.
ಹ್ಞೂ ಹ್ಞೂ ಹ್ಞೂ
ನೀವು ಚಾನಲ್ ಅವರು ತಾನೇ?
ಹೌದೌದು.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.